ಧರ್ಮಸ್ಥಳ ಪರವಾಗಿ ಮೈಸೂರಿನಲ್ಲಿ ಪ್ರತಿಭಟನೆ. ನಗರದ ಹಳೆ ಡೈರಿಯಿಂದ ಡಿಸಿ ಕಚೇರಿಯವರೆಗೂ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಪ್ರತಿಭಟನೆ ಮೆರವಣಿಗೆ. ಸಾವಿರಾರು ಸಂಖ್ಯೆಯಲ್ಲಿ ಬೀದಿಗಿಳಿದ ಧರ್ಮಸ್ಥಳ ಭಕ್ತಾಭಿಮಾನಿಗಳು ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಪ್ರತಿಭಟನೆ ನಡೆಸಲಾಯಿತು. ವೀರೇಂದ್ರ ಹೆಗಡೆ ಫೋಟೋ ಹಿಡಿದು ಜೈಕಾರ. ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ. ವೀರೇಂದ್ರ ಹೆಗಡೆ ಕುಟುಂಬದ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ಹಿಂದೂ ದೇವಾಲಯದ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ. ಧರ್ಮಸ್ಥಳಕ್ಕೆ ಜೈ ಎಂದು ಜಯಘೋಷ ಕೂಗಿದ ಭಕ್ತಾದಿಗಳು.
ಸಾತ್ವಿಕವಾಗಿರುತ್ತೋ ಅಲ್ಲಿವರೆಗೂ ಈ ರೀತಿಯಾದಂತಹ ಕ್ರಮಗಳು ನಡೀತಾ ಇರ್ತವೆ. ಇವತ್ತು ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಶ್ಲಾಘನೆಯನ್ನ ಮಾಡ್ತೀನಿ. ಎಸ್ I ಟಿಯನ್ನ ನೇಮಕ ಮಾಡೋದ್ರ ಮುಖಾಂತರ ನೂರ್ ಒಂದ್ ಹದಿನೈದಲ್ಲ ನೂರ್ ಗುಂಡಿ ತೋಡರು ಏನೂ ಸಿಗಲ್ಲ. ಯಾರು ಅಕಸ್ಮಾತ್ ಸತ್ತಿದ್ರೆ ಯಾರು ತಪ್ಪು ಮಾಡಿದ್ರು ಅವ್ರು ಶಿಕ್ಷೆಗೆ ಒಳಪಡ್ತಾರೆ. ನಂಜನಗೂಡು ಕಪಿಲೇಶ್ವರನ್ ಕ್ಷೇತ್ರ, ಕಬಿನಿ ನದಿ ಹರಿಯುತ್ತೆ, ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾರೆ. ಅದಕ್ಕೆಲ್ಲ ನಂಜುಂಡೇಶ್ವರ ಕಾರಣನ?
ಆಗ್ಬೇಡೇನು? ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರ ದಾರಿ ತಪ್ಪಿಸುವಂತ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯ ಸತ್ಯ ಈಚೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದೆ. ನೀ ನಾವು ನೀವೆಲ್ಲರೂ ಒಂದೇ ಒಂದು ನಮ್ದೆಲ್ಲರದ್ದು ಇದೆ, ಏನು, ಯಾರೇ ತಪ್ಪು ಮಾಡಿರ್ಲಿ, ಯಾರೇ ಸಾವಿಗೆ ಕಾರಣರಾಗಿರ್ಲಿ, ಅಸಹ.
ಒಂದು ಬೈಟ್ ತಗೊಳ್ಳೋಣ.
ಮಾನ್ಯರೇ, ಕಳೆದ ಹದಿನೈದು ದಿನಗಳಿಂದ ಏನು ಒಂದು ರಾಜ್ಯದಲ್ಲಿ ವಿದ್ಯಮಾನ ನಡೀತಾ ಇದೆ, ಇದು ನೋಡಿದಾಗ ನಿಜಕ್ಕೂ ಸಹ ನಮ್ಮ ಜನ ತಲೆ ತಗ್ಗಿಸಬೇಕು. ಯಾರೋ ಒಬ್ಬ ಹೇಳಿದಂಥ ದೂರು ಕೊಟ್ಟ ಅನ್ನೋ ಕಾರಣಕ್ಕೆ ಹದಿನೆಂಟು ಅಡಿ ಆಳ ತೋಡಿಸ್ತಾರೆ. ಒಬ್ಬ ಮನುಷ್ಯನ ಆರು ಮೂರು ಅಡಿ ಆಳದಲ್ಲಿ ಉಳ್ತಕ್ಕಂಥ ನೋಡಿದ್ವಿ, ಹದಿನೆಂಟು ಅಡಿ ಆಳದಲ್ಲಿ ಉಳ್ತಾರೆ ಅಂದರೆ ಇದಕ್ಕೇನು ನಿಜಕ್ಕೂ ಅರ್ಥ ಇದೆಯಾ? ಒಬ್ಬ ದೂರುದಾರ ಯಾರೋ ಒಬ್ಬ ಮನುಷ್ಯ ಒಂದು ದೂರು ಕೊಡ್ತಾನೆ ಅಂದರೆ ಅದಕ್ಕೆ ಎಸ್ ಐ ಟಿ ಕ ರಚನೆ ಮಾಡಿ ಇದೊಂದು ತನಿಖೆಯ ರೂಪದಲ್ಲಿ ಮಾಡೋಂಥ ಅಗತ್ಯ ಏನಿತ್ತು? ಇದ್ರ ಜೊತೆಗೆ ಅವನ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಹೋಗಿದಾರಲ್ಲ ನಮ್ಮ ಹಿಂದೂಗಳು, ದುಡ್ಡುಗೋಸ್ಕರ ಧರ್ಮಸ್ಥಳ ಅಭಿಮಾನ ನಿಮಗೆ ಹೊಟ್ಟಾಯ್ತಾ? ಹೆಗಡೆಯವ್ರು ಏನು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ, ಒಂದು ಬಡ ಜನ ದೇವಸ್ಥಾನಗಳ ಉದ್ಧಾರ, ಕೌಶಲ್ಯಾಭಿವೃದ್ಧಿ, ಇಂಥ ಹತ್ತು ಹಲವಾರು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಿದ್ರಲ್ಲ, ಇವರ ಒಂದು ಜನಸೇವೆ ನಿಮ್ಗೆ ಮರ್ತೋಯ್ತಾ? ಅವನು ಕೊಡುವ ಒಂದು ಎಂಜಲ್ ಕಾಸು, ಒಂದು ಲಾರಿ ಫೀಸ್ ಕೊಡ್ತಾನೆ ಅಂದ್ಕೊಂಡು ನೀವು ಅವನ ಪರವಾಗಿ ವಕಾಲತ್ತು ವಹಿಸ್ತೀರ ಅಂದರೆ ನಿಮ್ಗೆ ಎಲ್ಲಿ ಒಂದು ಹಿಂದೂಗಳ ಅಭಿಮಾನ ಅಭಿಮಾನ ಇದೆ? ನಿಜಕ್ಕೂ ಜನ, ನಮ್ಮ ರಾಜ್ಯದ ಜನ ತಲೆ ತಗ್ಗಿಸ್ಬೇಕು. ಈಗ ಎಸ್ ಐ ಟಿ ತನಿಖೆ ಮುಗಿದಿದೆ. ಈಗ ಈಗ ಏನೋ ಒಂದು ಹದಿನೈದು ದಿನಗಳಿಂದ ಹದಿಮೂರು ಹಳ್ಳಗಳನ್ನ ತೋಡಿದಿರ. ಹದಿಮೂರು ಹಳ್ಳಿಗಳಲ್ಲಿ ಏನಾದರೂ ಒಂದು ಕುರು ಸಿಕ್ಕಿದೆಯಾ? ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದಮೇಲೆ ಇದರ ಒಂದು ಸಂಪೂರ್ಣವಾದ ವೆಚ್ಚ ಏನಿದೆ, ಆ ಎಸ್ ಐ ಟಿಗೆ ದೂರು ಯಾರು ಕೊಟ್ಟನೋ ಅವನ ತಲೆ ಮೇಲೆ ಈ ಖರ್ಚುಗಳನ್ನ ಹೊರಿಸ್ಬೇಕು. ಜೊತೆಗೆ ಅವನಿಗೆ ನಿಜಕ್ಕೂ ಘೋರತರವಾದ ಒಂದು ಶಿಕ್ಷೆಯನ್ನು ವಿಧಿಸಬೇಕು. ಯಾಕೆಂದರೆ ಎಷ್ಟು ಕಷ್ಟಗಳು, ಎಷ್ಟು ಜನಕ್ಕೆ ತೊಂದರೆ ಆಗಿದೆ. ಧರ್ಮಸ್ಥಳ ಇವತ್ತು ಪ್ರಕೃ ಪ್ರಾಕೃತಿಕ ಹಾಳಾಗಿದೆ. ಹೋಗಲಿ, ಯಾವುದೋ ಒಂದು ನೇತ್ರಾವತಿ ಸ್ಮಶಾನ ಹೋಗಲಿ, ಧರ್ಮಸ್ಥಳದ ವಿಂಧ್ಯಗಿರಿ ಬೆಟ್ಟನ ಅಗದಿದ್ದಾರೆ ಅಂದರೆ ಮತ್ತೆ ನೀವು ಮರುಕಳಿಸಿಕೆ ಅದಕ್ಕೆ ಒಂದು ಪುನಶ್ಚೇತನ ಕೊಡೋಕ್ಕೆ ನಿಮ್ಮಲ್ಲಿ ಸಾಧ್ಯನಾ? ಇಂಥ ಹೊತ್ತಿನಲ್ಲಿ ಸರ್ಕಾರ ಇನ್ನು ಮುಂದಕ್ಕಾದರೂ ಯಾರೇ ಒಬ್ಬ ಖಾಸಗಿ ದೂರಕ್ಕೆ ನೀವು ಅವಲಂಬಿತ ಆಗದೆ ಸತ್ಯಾಸತ್ಯತೆಯನ್ನು ಪರೀಕ್ಷೆ ಮಾಡಿ, ನಿಮ್ಮ ರಾಜಕೀಯ ಬಿಟ್ಟುಬಿಡಿ, ಅಥವಾ ಸರ್ಕಾರ ನಾವೇನೋ ಮಾಡ್ತೀವಿ ಅಂತ ನೀವು ಹೋಗಬೇಡಿ. ರಾಜಕೀಯ ಸರ್ಕಾರನ ಬಿಟ್ಟುಬಿಡು, ಒಂದು ಧರ್ಮದ ಪರವಾಗಿ ನೀವು ನಿಂತ್ಕೊಳ್ಳಿ ಅನ್ನೋದು ನನ್ನ ಆಗ್ರಹಪೂರ್ವಕ.